ಹೌದು, ಈ ನಮ್ಮ ಜಗತ್ತು ವಿಸ್ಮಯಗಳ ತಾಣ ಅಂದರೆ ತಪ್ಪಾಗಲ್ಲ ಅನಿಸುತ್ತೆ. ಯಾಕಂದರೆ ಇಲ್ಲಿ ಹುಡುಕಿದಷ್ಟು ಕೆಣಕಿದಷ್ಟು ಕಣ್ಣಿಗೆ ಕಂಡರೂ ಕಾಣಿಸದಿದ್ರೂ ನಿಗೂಢತೆ ಅಡಗಿರುತ್ತೆ. ಅದೇನಪ್ಪ ಅಂದರೆ, ಹಿಮ ತಂಗಾಳಿ ನಡುವೆ ಇರುವ ಈ ಸರೋವರದಲ್ಲಿರೋದು ಬರೀ ಅಸ್ಥಿಪಂಜರಗಳಂತೆ. ಅದುವೇ ಉತ್ತರಾಖಂಡ್ನಲ್ಲಿರುವ ರೂಪ್ಕುಂಡ್. ಇದು ಸಮುದ್ರ ಮಟ್ಟದಿಂದ ಹದಿನಾರು ಸಾವಿರ ಅಡಿಗಳಿಗಿಂತ ಹೆಚ್ಚು ಎತ್ತರದಲ್ಲಿದೆ. ಇದನ್ನು ಹೆಚ್ಚಾಗಿ ರೂಪ್ಕುಂಡ್ ಎಂದು ಕರೆಯುವ ಬದಲು ಈ ಸರೋವರಕ್ಕೆ ಎಲ್ಲರೂ ಅಸ್ಥಿಪಂಜರದ ಕೆರೆ ಅಂತಲೇ ಕರೆಯುತ್ತಾ ಬಂದಿದ್ದಾರೆ. ಈ ಮೂಳೆಗಳು ನಿನ್ನೆ ಮೊನ್ನೆಯದಲ್ಲ, ಇದಕ್ಕೆ ಹಲವು ಶತಮಾನಗಳ ಹಿನ್ನೆಲೆ ಇದೆ. ಕೆಲವು ಮೂಳೆಗಳು ಎಂಟುನೂರರ ದಶಕದಿಂದ, ಇನ್ನು ಕೆಲವು ಸಾವಿರದ ಎಂಟುನೂರರ ದಶಕದಿಂದ ಬಂದವು ಎಂಬ ಅಚ್ಚರಿ ಮಾಹಿತಿ ಹೊರಬಿತ್ತು. ಇದರರ್ಥ ಜನರೆಲ್ಲ ಒಂದೇ ಸ್ಥಳದಲ್ಲಿ ಸತ್ತಿಲ್ಲ, ಬದಲಾಗಿ ಅನೇಕ ಶತಮಾನಗಳಲ್ಲಿ ವಿವಿಧ ಗುಂಪುಗಳ ಜನರು ಅಲ್ಲಿ ಸತ್ತಿದ್ದಾರೆ. ಆದರೆ ಇವತ್ತಿನವರೆಗೂ ಇಷ್ಟೊಂದು ಜನರು ಏಕೆ ಸತ್ತು ಬಿದ್ದರು ಎಂಬ ವಿಷಯ ಮಾತ್ರ ಇನ್ನೂ ಹಾಗೇ ಉಳಿದುಕೊಂಡಿದೆ.